ಪ್ರತಿದಿನ ಬೆಳಿಗ್ಗೆ ಆಕಾಶ್, ಪ್ರಿಯಾ ಮತ್ತು ಅರ್ಜುನ್ ಎಂಬ ಮೂವರು ಸ್ನೇಹಿತರು ಒಟ್ಟಾಗಿ ಶಾಲೆಗೆ ಹೋಗುತ್ತಿದ್ದರು. ಅವರ ನಗು, ಮಾತುಕತೆ ಮತ್ತು ಚಿಕ್ಕ ಕಾಲ್ಚೆಲ್ಲಾಟದಿಂದ ದಾರಿ ಸದಾ ಸಂತೋಷದಿಂದ ಕೂಡಿರುತ್ತಿತ್ತು. ಒಂದು ದಿನ ಅರ್ಜುನ್, ನಾವಿಂದು ರಾಮಲಕ್ಷ್ಮಣ ದೇವಸ್ಥಾನದ ಮೂಲಕ ಹೋಗೋಣವೇ? ಅಲ್ಲಿನ ತುಳಸಿ ಗಿಡಗಳು ತುಂಬಾ ಸುಂದರವಾಗಿವೆ ಎಂದು ಕೇಳಿದ. ಆಕಾಶ್ ಮತ್ತು ಪ್ರಿಯಾ ಸಂತೋಷದಿಂದ ತಲೆ ಅಲ್ಲಾಡಿಸಿದರು. ದೇವಸ್ಥಾನಕ್ಕೆ ತಲುಪಿದಾಗ ಪ್ರಿಯಾ ಎಚ್ಚರಿಕೆಯಿಂದ ಕೆಲವು ತುಳಸಿ ಎಲೆಗಳನ್ನು ಆರಿಸಿದಳು. ಅವುಗಳ ಸುವಾಸನೆ ಇಡೀ ವಾತಾವರಣವನ್ನು ಆವರಿಸಿತ್ತು. ದೇವಸ್ಥಾನದ ಪೂಜಾರಿ ಅವರಿಗೆ ಸ್ವಲ್ಪ ಸಕ್ಕರೆಯನ್ನು ಪ್ರಸಾದವಾಗಿ ನೀಡಿದರು. ಆಕಾಶ್ ಅದನ್ನು ಭಕ್ತಿಯಿಂದ ಸ್ವೀಕರಿಸಿದ. ನಾವು ಈ ತುಳಸಿ ಮತ್ತು ಸಕ್ಕರೆಯನ್ನು ನಮ್ಮ ಲಕ್ಷ್ಮೀ ಟೀಚರ್ ಮನೆಗೆ ತೆಗೆದುಕೊಂಡು ಹೋಗೋಣ ಎಂದು ಪ್ರಿಯಾ ಹೇಳಿದಳು. ಅವರಿಗೆ ಇವು ತುಂಬಾ ಇಷ್ಟವಾಗುತ್ತವೆ. ಅವರು ಲಕ್ಷ್ಮೀ ಟೀಚರ್ ಮನೆಗೆ ತಲುಪಿದರು. ಟೀಚರ್ ಬಾಗಿಲು ತೆರೆದಾಗ ಅವರ ಮುಖದಲ್ಲಿ ದೊಡ್ಡ ನಗು ಮೂಡಿತು. ಟೀಚರ್, ನಮಗೆ ಶಾಲೆಯ ಕೀಲಿ ಬೇಕು ಎಂದು ಪ್ರಿಯಾ ವಿನಯದಿಂದ ಕೇಳಿದಳು. ನಾವು ಶಾಲೆಯನ್ನು ಸ್ವಚ್ಛಗೊಳಿಸಲು ಬಯಸುತ್ತೇವೆ. ಲಕ್ಷ್ಮೀ ಟೀಚರ್ ಮಕ್ಕಳ ಪ್ರಾಮಾಣಿಕತೆಯನ್ನು ನೋಡಿ ಸಂತೋಷಪಟ್ಟರು. ಅವರು ನಗುತ್ತಾ ಅರ್ಜುನ್ ಕೈಗೆ ಶಾಲೆಯ ಕೀಲಿಯನ್ನು ನೀಡಿದರು. ನೀವು ಉತ್ತಮ ವಿದ್ಯಾರ್ಥಿಗಳು ಎಂದರು. ಕೀಲಿಯನ್ನು ಪಡೆದ ನಂತರ ಮೂವರು ಸ್ನೇಹಿತರು ನೇರವಾಗಿ ಶಾಲೆಗೆ ಹೋದರು. ಅವರು ತಕ್ಷಣವೇ ತರಗತಿ ಕೊಠಡಿಗಳನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದರು. ಆಕಾಶ್ ಮತ್ತು ಪ್ರಿಯಾ ಪೊರಕೆಯಿಂದ ನೆಲವನ್ನು ಗುಡಿಸಿದರು. ಸ್ವಲ್ಪ ಸಮಯದಲ್ಲೇ ಶಾಲೆಯು ಹೊಳೆಯುವಷ್ಟು ಸ್ವಚ್ಛವಾಗಿತ್ತು. ಅರ್ಜುನ್ ಸುತ್ತಲೂ ನೋಡಿದ, ಅವರ ಕೆಲಸದಿಂದ ತೃಪ್ತನಾಗಿದ್ದ. ಶಾಲೆಯು ಈಗ ಹೊಸ ದಿನದ ಕಲಿಕೆಗೆ ಸಿದ್ಧವಾಗಿತ್ತು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.